Hello friends, welcome back to my channel. Friends, ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ಗೃಹಲಕ್ಷ್ಮಿ ಬಗ್ಗೆ. ಅಂದರೆ ಈ ತಿಂಗಳು ಒಂದು 15ನೇ ತಾರೀಕು ಒಳಗಡೆ ಗೃಹಲಕ್ಷ್ಮಿ ಹಣನ ಖಾತೆಗೆ ಜಮಾ ಮಾಡ್ತಾರೆ ಅಂತ ಹೇಳಿಬಿಟ್ಟು ನ್ಯೂಸ್ ಇತ್ತು. ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ತಿಳಿಸ್ಕೊಟ್ಟಿದ್ರು. ಈಗ ಇದು ಸ್ವಲ್ಪ ಬದಲಾವಣೆಯಾಗಿದೆ. ಏನಂದರೆ, ಪ್ರತಿ ಗೃಹಲಕ್ಷ್ಮಿ ಹಣ ಇನ್ನು ಮುಂದೆ 3 ತಿಂಗಳಿಗೊಮ್ಮೆ ಜಮಾ ಆಗುತ್ತೆ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿಕೆಯನ್ನು ನೀಡಿದ್ದಾರೆ. ಏನಿದು ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ವಿಸ್ತೀರ್ಣವಾಗಿ ನಾನು ಎಲ್ಲ ವಿಸ್ತಾರವಾಗಿ ತಿಳಿಸ್ಕೊಡ್ತೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇದರಿಂದ ನಾನು ಮಾಡೋ ವಿಡಿಯೋ ನೋಟಿಫಿಕೇಷನ್ ಬೇಗ ಬರುತ್ತೆ, ವಿಡಿಯೋನ ಮೊದಲ ಬಾರಿಗೆ ನೀವೇ ನೋಡ್ಬೋದು. ಓಕೆ ಫ್ರೆಂಡ್ಸ್, ಗೃಹಲಕ್ಷ್ಮಿ ಹಣ ಇನ್ನು ಮುಂದೆ 3 ತಿಂಗಳಿಗೊಮ್ಮೆ ಬರುತ್ತೆ ಅಂತ ಹೇಳಿ ಹೇಳಿಕೆ ಬಂದಿದೆ. ಇದು ಬಂದು ಅಂದರೆ ಈ ಯೋಜನೆಯಿಂದ ಪ್ರತಿ ಮಹಿಳೆಗೆ ಸಾಕಷ್ಟು ಹಣ ಸಹಾಯ ಆಗ್ತಾ ಬಂದಿದೆ. ಇದು ಮಹಿಳೆಯರಿಗೆ ಕಹಿ ಸುದ್ದಿ ಅಂತಲೇ ಹೇಳ್ಬೋದು. ಏನು ಅಂದರೆ, ಇನ್ನು ಮುಂದೆ 3 ತಿಂಗಳಿಗೊಮ್ಮೆ ಹೇಳಿಕೆ. ಇದು ನಿಜಾನಾ? 3 ತಿಂಗಳಿಗೊಮ್ಮೆ ಹಣ ಕೊಡ್ತಾರಾ, ನಿಜಾನಾ ಅಂತ ಹೇಳೋದಾದರೆ ಹೌದು. ರಾಜ್ಯದಲ್ಲಿ ಗೃಹಲಕ್ಷ್ಮಿ ಯೋಜನೆ 2000 ಹಣದಿಂದ ಮಹಿಳೆಯರು ತಮ್ಮ ಮನೆ, ಸಣ್ಣ ಪುಟ್ಟ ಖರ್ಚುಗಳು, ತಮ್ಮ ಸ್ವಂತ ವ್ಯಾಪಾರ, ಉದ್ಯಮ ನಡೆಸಲು ಸಾಕಷ್ಟು ನೆರವಾಗಿದೆ. ಇದೀಗ ಈ ಯೋಜನೆಯಲ್ಲಿ ಹಣ ಪಡೆಯುತ್ತಿರುವ ಮಹಿಳೆಯರಿಗೆ ದೊಡ್ಡ ಸಂಕಷ್ಟ ಉಂಟಾಗಿದೆ ಅಂತಲೇ ಹೇಳ್ಬೋದು ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ. ಸಚಿವೆ, ರಾಜ್ಯದಲ್ಲಿ ಇತ್ತೀಚಿನ ದಿನಗಳಲ್ಲಿ ಸುದ್ದಿಗಾರರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರನ್ನು <clears throat> ಗೃಹಲಕ್ಷ್ಮಿ ಯೋಜನೆ ಹಣ ಇನ್ನೂ ಬಂದಿಲ್ಲ ಅಂತ ಕೇಳಿದಾಗ ಅವರು ಹೇಳಿದಾರಂತೆ, 4ರಿಂದ 5 ದಿನಗಳ ಒಳಗೆ ಮಹಿಳೆಯರ ಖಾತೆಗೆ ತಲುಪಲಿದೆ ಅಂತ ಹೇಳಿದಾರಂತೆ. ಆದರೂ ಇನ್ನೂ ಕೂಡ ಮಹಿಳೆಯರು ಬಂದು ತಲುಪಿಲ್ಲ, ಇದರಿಂದಾಗಿ ಸಾಕಷ್ಟು ಆತಂಕ ಆಗಿದೆ ಅಂತ ಹೇಳಿ ಕೇಳ್ತಾ ಇದ್ದಾರೆ. ಆವಾಗ ಸುದ್ದಿಗಾರರೊಂದಿಗೆ ಮಾತನಾಡಿ ಸಚಿವೆ, ಇತ್ತೀಚಿನ ದಿನಗಳ ಹಿಂದೆ ಇನ್ನು 4ರಿಂದ 5 ದಿನಗಳಲ್ಲಿ ಹಣ ಬಿಡುಗಡೆ ಮಾಡುತ್ತೀರಿ ಎಂದು ಹೇಳಿದ್ದೀರಿ, ಆದರೂ ಹಣ ಕೂಡ ಬಂದಿಲ್ಲ ಅಂತ ಕೇಳಿದಾಗ ಆಕ್ರೋಶದಿಂದ ನೀವು ಕೂಡ ನಿಮ್ಮ ಸಂಸ್ಥೆಗಳಲ್ಲಿ ನಿಮಗೆ ಸರಿಯಾಗಿ ಸಂಬಳ ನೀಡುತ್ತೀರಾ ಅಂತ ಮರಳಿ ಪ್ರಶ್ನೆ ಮಾಡಿದ್ದಾರೆ. ಅಂದರೆ ಬೇರೆ ಕಡೆ, ಅಂದರೆ ಸರ್ಕಾರಿ ಕೆಲಸ ಮಾಡೋ ಕಡೆ ಪ್ರತಿಯೊಂದು ವ್ಯಕ್ತಿಗೆ ಸರಿಯಾಗಿ ಸಂಬಳ ಕೊಡ್ತೀರಾ? ಏನಾದರೂ ವ್ಯತ್ಯಾಸ, ಸಣ್ಣ ಪುಟ್ಟ ವ್ಯತ್ಯಾಸ ಆಗಬಹುದಲ್ವಾ? ಹಾಗಾಗಿ 2 ಅಥವಾ 3 ತಿಂಗಳವರೆಗೆ ಸಮಯ ತೆಗೆದುಕೊಂಡು ಸಂಬಳ ನೀಡಲಾಗುತ್ತದೆ. ಅದೇ ರೀತಿ ಗೃಹಲಕ್ಷ್ಮಿ ಹಣ ಕೂಡ 3 ತಿಂಗಳಿಗೊಮ್ಮೆ ಬರಬಹುದು ಅಥವಾ 2 ತಿಂಗಳಿಗೊಮ್ಮೆ ಬರಬಹುದು ಅಂತ ಹೇಳಿಕೆನ ನೀಡಿದ್ದಾರೆ. ಇದು ಮಾತಿನ ತೀರ್ಮಾನ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ 2ರಿಂದ 3 ತಿಂಗಳು ಕಾಯಲೇಬೇಕು ಗೃಹಲಕ್ಷ್ಮಿ ಹಣ ಬರಬೇಕು ಅಂದರೆ, ಓಕೆನಾ? ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಸಬ್ಸ್ಕ್ರೈಬ್ ಮಾಡಿಲ್ಲದೆ ನೋಡ್ತಾ ಇರೋರು ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.